ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ವಿಡಿಯೋದಲ್ಲಿ ಸೊಗಸಾದಂತಹ, ರುಚಿಯಾದಂತಹ, ಅಷ್ಟೇ ಮೃದುವಾದಂತಹ ತಟ್ಟೆ ಇಡ್ಲಿನ ಯಾವ ರೀತಿ ನಿಮ್ಮ ಮನೇಲಿ ಮಾಡ್ಕೋಬೋದು, ಹಾಗೆ ತಟ್ಟೆ ಇಡ್ಲಿ ಮಾಡೋದಕ್ಕೆ ಬೇಕಾದಂತಹ ಸಂಪ್ಳನ ನಾವು ಸರಿಯಾದ ರೀತಿಲಿ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಹಾಗಾದರೆ ತಟ್ಟೆ ಇಡ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿವಾಗ ಪಾತ್ರೆ ತೊಗೊಂಡಿದ್ದೀನಿ. ಒಂದು ದೊಡ್ಡ ಲೋಟದಲ್ಲಿ ಮೂರು ಗ್ಲಾಸ್ ರೇಷನ್ ಅಕ್ಕಿ ಹಾಕ್ಕೊತಾ ಇದ್ದೀನಿ. ರೇಷನ್ ಅಕ್ಕಿ ಬದಲಾಗಿ ಇಡ್ಲಿ ಅಕ್ಕಿನ ಬಳಸ್ಬೋದು. ಸೋನಾ ಮಸೂರಿ ಅಕ್ಕಿನ ಬಳಸೋ ಹಾಗಿಲ್ಲ, ಬಳಸಿದ್ರೆ ಇಡ್ಲಿ ಗಟ್ಟಿಯಾಗಿ ಬರುತ್ತೆ. ನೋಡಿ, ಈ ಗ್ಲಾಸಲ್ಲಿ ನಾನು ಮೂರು ಗ್ಲಾಸ್ ತೊಗೊಂಡಿದ್ದೀನಿ. ಇವಾಗ ಮುಕ್ಕಾಲು ಗ್ಲಾಸ್ ಕುಸುಲಕ್ಕಿ ತೊಗೊತಾ ಇದ್ದೀನಿ ನಾನು. ಇವಾಗ ಅಕ್ಕಿಗೆ ನೀರು ಹಾಕ್ಕೊಂಡು ಚೆನ್ನಾಗಿ ನಾನು ಇವಾಗ ತೊಳ್ಕೊತಾ ಇದ್ದೀನಿ. ಎರಡು ಮೂರು ಸಲ ತೊಳ್ಕೊಬೇಕು. ಇವಾಗ ನಾವು ಎಷ್ಟು ಚೆನ್ನಾಗಿ ತೊಳಿತೀವೋ ಇಡ್ಲಿ ಅಷ್ಟೇ ಚೆನ್ನಾಗಿ ಕಲರ್ ಬರುತ್ತೆ. ಅಕ್ಕಿ ಇವಾಗ ತೊಳೆದಾಗಿದೆ. ನಾನು ನೀರು ಹಾಕ್ಕೊತಾ ಇದ್ದೀನಿ ಅಕ್ಕಿನ ನೆನೆಸೋದಕ್ಕೆ. ನಾಲ್ಕೈದು ಗಂಟೆ ಇದೇ ನೀರಲ್ಲಿ ಅಕ್ಕಿ ಚೆನ್ನಾಗಿ ನೆನಿಬೇಕು. ನಾನಿವಾಗ ಉದ್ದಿನ ಬೇಳೆ ತೊಗೊತಾ ಇದ್ದೀನಿ. ಯಾವ ಗ್ಲಾಸಲ್ಲಿ ನಾನು ಮೂರು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೆ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ತೊಗೊತಾ ಇದ್ದೀನಿ. ಇದನ್ನು ಕೂಡ ಒಂದು ಎರಡು ಮೂರು ಸಲ ನೀಟಾಗಿ ತೊಳೆದ್ಬಿಟ್ಟು ಇದನ್ನು ಕೂಡ ನೆನೆ ಹಾಕ್ಕೊತಾ ಇದ್ದೀನಿ, ಸಪ್ರೇಟ್ ಹಾಕ್ಕೊತಾ ಇದ್ದೀನಿ, ನೆನೆ ಹಾಕ್ತಾ ಇದ್ದೀನಿ. ನಾನಿವಾಗ ಅವಲಕ್ಕಿ ನೂರು ಗ್ರಾಮ್ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ತೊಳೆದ್ಬಿಟ್ಟು ಇದನ್ನು ಕೂಡ ನೆನೆ ಹಾಕ್ತಾ ಇದ್ದೀನಿ. ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆ ಹಾಕಿದ್ರೆ ಮಾತ್ರ ಅದು ರುಬ್ಬೋದಕ್ಕೂ ಕೂಡ ಒಂದು ಹದ ಸಿಗುತ್ತೆ ಅದು. ಇವಾಗ ಅದು ನೆಂದಿದೆ, ರುಬ್ಕೊಳ್ಳೋದಕ್ಕೆ ನಾನು ಇವಾಗ ಜಾರ್ ತೊಗೊತಾ ಇದ್ದೀನಿ. ಇದನ್ನು ತರ್ತರಿಯಾಗಿ ರುಬ್ಕೋಬಾರ್ದು, ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ನೋಡಿ ಎಷ್ಟು ನುಣ್ಣಗಿದೆ. ಅಕ್ಕಿನೂ ಕೂಡ ನಾನು ರುಬ್ಕೊತಾ ಇದ್ದೀನಿ. ನೋಡಿ, ಇವಾಗ ಅಕ್ಕಿ ಮತ್ತು ಉದ್ದಿನ ಬೇಳೆ ಎಲ್ಲನೂ ಕೂಡ ರುಬ್ಕೊಂಡಿದ್ದೀನಿ. ಸಂಪ್ಳ ರೆಡಿಯಾಗಿದೆ. ಉಪ್ಪು ಹಾಕ್ಕೊಂಡು ಇವಾಗ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇದನ್ನು ಏಳರಿಂದ ಎಂಟು ಗಂಟೆಗಳ ಕಾಲ ಹೀಗೆ ಬಿಡಬೇಕು. ಇದನ್ನು ಪ್ಲೇಟ್ ಮುಚ್ಚಿ ಹಾಗೆ ಬಿಡ್ತಾ ಇದ್ದೀನಿ. ಇವಾಗ ಸಂಪ್ಳ ರೆಡಿ ಇದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೋಡಾ ಬೇಕಾದರೆ ಹಾಕಬೋದು, ಇಲ್ಲಿ ಸೋಡಾ ಹಾಕಿಲ್ಲ. ಇಡ್ಲಿ ಮಾಡೋದಕ್ಕೆ ನಾನು ಇವಾಗ ಪ್ಲೇಟ್ ತೊಗೊಂಡಿದ್ದೀನಿ. ಇದಕ್ಕೆಲ್ಲ ನಾನು ಇವಾಗ ಎಣ್ಣೆ ಸವರ್ಕೊತಾ ಇದ್ದೀನಿ. ಇವಾಗ ನಾನು ಎಲ್ಲ ಪ್ಲೇಟ್ಗೂ ಸಂಪ್ಳ ಹಾಕೊತಾ ಇದ್ದೀನಿ. ಅರ್ಧ ಇಲ್ಲಾಂದರೆ ಮುಕ್ಕಾಲು ಮಾತ್ರ ಹಾಕೋಬೇಕು, ಫುಲ್ಲು ಹಾಕ್ಕೊಳಕ್ಕೆ ಹೋಗಬಾರ್ದು. ಅದು ಬೆಂದಾದಮೇಲೆ ಸ್ವಲ್ಪ ಅದು ಉಬ್ಬುತ್ತೆ. ನಾನು ಇವಾಗ ಪ್ಲೇಟ್ನ ಸ್ಟ್ಯಾಂಡಿಗೆ ಇಟ್ಕೊತಾ ಇದ್ದೀನಿ. ಫುಲ್ ಹಾಕಿದರೆ ಮಧ್ಯೆ ಬೆಂದಿರಲ್ಲ, ಬೇಯೋದಕ್ಕೂ ಕೂಡ ಸುಮ್ ತುಂಬ ಏನೋ ಟೈಮ್ ತಗೊಳ್ಳುತ್ತೆ. ಅದಕ್ಕೋಸ್ಕರ ಫುಲ್ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಇದನ್ನು ಬೇಯಿಸ್ಕೊಳ್ಳೋಕೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಬಿಸಿ ಆದಮೇಲೆ ನಾನು ಇವಾಗ ಸ್ಟ್ಯಾಂಡನ್ನು ಅದರೊಳಗೆ ಇಡ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಮಿನಿಮಮ್ ಎಂಟರಿಂದ ಹತ್ತು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೋಬೇಕು. ಇವಾಗ ಕ್ಲೋಸ್ ಮಾಡ್ತಾ ಇದ್ದೀನಿ.
ನೋಡಿ, ಇವಾಗ ಇಡ್ಲಿ ರೆಡಿ ಇದೆ. ಹೀಗೆ ತೆಗೆದ ತಕ್ಷಣ ತಟ್ಟೆಯಿಂದ ಇಡ್ಲಿ ತೆಗಿಬಾರ್ದು, ಅದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು ಒಂದು ನಿಮಿಷ ಆದರೂ. ಬಿಸಿಲು ತೆಗೆದ್ರೆ ಅದೊಂಥರ ಏನೋ ಮುದ್ದೆ ಥರ ಆಗೋಗ್ಬಿಡುತ್ತೆ. ಇಡ್ಲಿನ ತೆಗೆಯೋದಕ್ಕೆ ಸ್ಪೂನ್ ತೊಗೊಂಡು ಈ ಥರ ಬಿಡಿಸ್ಕೊತಾ ಇದ್ದೀನಿ. ನೋಡಿ, ಸಾಫ್ಟಾಗಿರೋ ತಟ್ಟೆ ಇಡ್ಲಿ ಇವಾಗ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನನ್ನ ಚಾನಲ್ಗೆ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.